ನೀನಿಂದು ಹೊರಟಿರೋ ಕಾರ್ಯ ನಿನ್ನ ಜೀವನದಲ್ಲಿ ಮಹತ್ವವಾದದ್ದು. ಅಂದು ನಿನ್ನ ತಾಯಿಗೆ ನಾನು ಮಾತು ಕೊಟ್ಟನಂತೆ ನಿನ್ನ ದೊಡ್ಡ ವಿದ್ಯಾವಂತನ ಮಾಡಕ್ಕೆ ಬಹು ದೂರ ಊರಿಗೆ ಕಳಿಸ್ತಾ ಇದ್ದೀನಿ. ನೀನು ನಮ್ಮೆಲ್ಲರ ನಂದ ದೀಪವಾಗಿ ಕೀರ್ತಿಯನ್ನು ಪ್ರಜ್ವಲಿಸುವ ಆಸದೀಪಾಗಿ ಬಾ. ಇದೇ ಸಂತೋಷ ನನ್ನ ಆಸೆ.
ಯಾವ ಜನ್ಮದ ಪುಣ್ಯವೋ ಏನೋ, ನಾನಿಂದು ಭಾರಿ ಪುಣ್ಯವಂತನಾಗಿದ್ದೇನೆ. ಇಲ್ಲದಿದ್ದರೆ ತಂದೆ ತಾಯಿಯನ್ನು ಕಳ್ಕೊಂಡು ಬೀದಿಯಲ್ಲಿ ತಬ್ಬಲಿಯಾಗಿ ಅಲಿಬೇಕಾಗಿತ್ತು. ಆದ್ರೆ ನೀವು ಸತೀಶನನ್ನು ವಿದ್ಯಾವಂತನಾಗಿ ಮಾಡದೆ ನನ್ನ ವಿದ್ಯಾಕ್ಕೋಸ್ಕರ ಕಷ್ಟಪಟ್ಟಿರೋ ಆಸೆಗೆ ಮಸಿ ಬಳಿದು ಖಂಡಿತವಾಗಿ ಮಾಸಕ್ಕೋಸನ್ನು ಒಂದುಗೂಡಿಸ್ತಾ ಇದ್ದೀನಿ.
ನೋಡಪ್ಪ, ನಿನ್ ಮೇಲೆ ನಂಬಿಕೆ ಇಟ್ಟು ಆ ಬೆಂಗಳೂರಂತ ದೊಡ್ಡ ನಗರ ಕಳಿಸ್ಕೊಡ್ತಾ ಇದ್ದೀನಿ. ನನ್ಗೊಂದು ಮಾತು ಕೊಡ್ತೀಯೇನು?
ಅಕ್ಕ, ನೀನ್ ಏನೇ ಹೇಳಿದ್ರು ನಾನು ಒಳ್ಳೇದು ಕೇಳ್ತೀಯ ಅಂತ ಗೊತ್ತಕ್ಕ. ಒಂದೇನಕ್ಕ, ನೂರ್ ಮಾತು ಹೇಳಿದ್ರು ಕೇಳಕ್ ರೆಡಿ ಇದೀನಕ್ಕ.
ನೀನು ನನ್ನ ತಮ್ಮ ತಾನೆ, ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೂ ನನ್ನ ಮನಸ್ಸು ಸಮಾಧಾನ ಆಗ್ಬೇಕಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡು, ನಮ್ಮ ವಂಶದ ಕುಡಿ ನೀನು. ನೀನು ನನ್ನ ತಾಯಿ ಹೇಳಿರೋ ಮಾತನ್ನ ನಡ್ಸ್ಕೊಡ್ತೀಯ ಅಂತ ನಾನು ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ನಡ್ಸ್ಕೊಡ್ತೀಯ ಅಲ್ವೇನು?
ಖಂಡಿತವಾಗ್ಲೂ ನಡ್ಸ್ಕೊಡ್ತೀನಕ್ಕ.
ಅಮ್ಮ, ಏನಮ್ಮ ನೀನು ಮಾವನ್ ಮೇಲೆ ಅನುಮಾನ ಪಡ್ತಿದ್ಯಾ? ಮಾವನ್ ಮೇಲೆ ನಿಂಗೆ ಅಷ್ಟು ನಂಬಿಕೆ ಇಲ್ವಾ?
ಓಹೋ ನೋಡಮ್ಮ ಶ್ರುತಿ ಆಗಲೇ ಮಾವನ ಪರ ವಾದ ಮಾಡ್ತಾವಳೆ.
ಏ ಸುಮ್ಮನೆ ಇರು ಅಣ್ಣ.
ಏ ಎಷ್ಟೇ ಅದವಳು ಅವನ್ ಹೆಂಡತಿ ಅನ್ಕೊಣೋ, ಅದಕ್ಕೆ ಅವನ ಕಡೆ ವಾದ.
ಅಪ್ಪ ಹೋಗಪ್ಪ, ನೀನು ಶುರು ಹಚ್ಕೊಂಡ್ಬಿಟ್ಟ ಅಣ್ಣನ ಜೊತೆ ಸೇರ್ಕೊಂಡು.
ಮಾವ, ಟೈಮ್ ಆಯ್ತು, ನಾನು ಬರ್ತೀನಿ.
ಸಂತೋಷ್, ನಾನು ಬಸ್ಸು ತನಕ ಬರ್ತೀನಿ. ಆ ಬ್ಯಾಗ್ ಕೊಡಯ್ಯ.
ಮೇಡಮ್, ನಾನೇ ಇಟ್ಕೋತೀನಿ.
ಪರವಾಗಿಲ್ಲ ಕೊಡಯ್ಯ, ಸೋದರ ಸೇವೆ ನಾನು ಈಗಿಂದ ಕಲ್ತ್ಕೊಳ್ತೀನಿ.
ಓ, ನನ್ನ ಪುಟ್ಟಣಿನ ನಾನು ಮರ್ತಿಲ್ಲಮ್ಮ. ಬರುವಾಗ ಟೇಪು, ಮಿಠಾಯಿ, ಬಳೆ ಎಲ್ಲ ತರ್ತೀನಮ್ಮ.
ಮಾವ, ಪಟ್ಟಣಕ್ಕೆ ಹೋದ್ಮೇಲೆ ನಮ್ಮನ್ನು ಮರಿಬೇಡ ಮಾವ.
ಎಂತ ಮಾತು ಅಂತ ಆಡ್ತೀಯ ಸತೀಶ್,
ಮಾಡ್ರಾಡ್ರ.
ಎಂತ ಮಾತು ಅಂತ ಆಡ್ತೀಯ ಸತೀಶ್. ಇದುವರೆಗೂ ಜೊತೆಲಿ ಉಂಡಿ ಜೊತೆಲಿ ಬೆಳೆದ್ವಿ ಅಂತದ್ರಲ್ಲಿ ನಿನ್ನೂ ಮರಿತೀನಿ ನಾನು.
ಅಪ್ಪ, ಮಾವನ ಬಸ್ನ ಹತ್ರ ಹೋಗಿ ನಾನು ಹತ್ತಿಸಿ ಬರ್ತೀನಿ, ಸುಮ್ದಿರಿ.
ಸರಿ, ಮಾತಾಯ್ತಲ್ಲ, ಹೊರಡಿ.
ಅಪ್ಪ ಅಮ್ಮ, ನಾನು ಕೂಡ ಮಾವನ್ ಬಸ್ ಹತ್ಸಕ್ ಹೋಗ್ತೀನಿ.
ಲೇ ಶಾರದಾ, ನಿನ್ ಮುದ್ದಿನ ಮಗಳು ದೇನ ಕೇಳ್ತಾಳ ಹೇಳಮ್ಮ.
ಏನಮ್ಮ, ಮಾವನ
ಹಂಗ್ ಹಂಗಲ್ಲಮ್ಮ, ಆ, ಮಾವ ಸಿಟಿಗೆ ಹೋಗ್ತಿದ್ದಾನಲ್ವಾ, ಅಣ್ಣ ಪಾಪ ಒಬ್ನೇ ಆಗ್ತಾನೆ, ಅಣ್ಣನ ಜೊತೆ ಆ ಕಡೆ ಬರೋಕೆ ನಾನಿರ್ತೀನಲ್ವಾ, ಅದಕ್ಕೆ ಬಸ್ ಹತ್ಸಕ್ ನಾನು.
ಸ್ವಲ್ಪ ವರ್ಷ ನನ್ ಜೊತೆ ಅಡಿಗೆ ಮನೆ ಕೆಲಸ ಎಲ್ಲ ಮಾಡೋರು ಯಾರು?
ಅಮ್ಮ ಬಂದು ನಾನೇ ಅಡ್ಗೆ ಮಾಡ್ತೀನಿ, ನಾನೇ ಬಾರೆ ತೊಳಿತೀನಿ, ಎಲ್ಲಾ ಕೆಲಸ ನಾನೇ ಮಾಡ್ತೀನಿ, ನೀನ್ ರಾಣಿ ತರ ಕೂತಿರು ಅಮ್ಮ. ಪ್ಲೀಸ್ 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 ಅಮ್ಮ.
ಇಷ್ಟ ನಿನ್ ಮುದ್ದಿನ ಮಗಳಲ್ವಾ? ಹ್ಮ್, ಹೋಗ್ಲಿ.
ಅಣ್ಣ ಬರು ಮಾವ.
ಆಯ್ತು, ಬರ್ತೀನಿ ಮಾವ.
ಏಯ್, ನೀವು ಉಂಟ್ರಾಗೆ ನಿನ್ನ ಪುಟ್ಟ ನಿನ್ ಪುಟ್ಟ ತಂಗಿ ಮರ್ತ್ಬಿಡ್ತೇನೆ.
ಅಯ್ಯೋ ರಾಣಿ ಬಾರೆ ಬಾ ಮಾವ. ಅಯ್ಯೋ ಬಾ ಮಾವ ನೀನು.
ಹೊರಟೋಣ
ಬಾಯ್, ಬರ್ತೀನಿ.
ಬಾಯ್ ಮಾಮ. ಸರ್ದಾ, ಅವ್ರು ಆಗ್ಲೇ ಹೋದ್ರು ಕಣೆ.
ನನ್ನ ತಮ್ಮ, ನನ್ನ ತವರಿನ ತಮ್ಮನಿಗೋಸ್ಕರ ನಾನೇನ್ ಮಾಡೋದಕ್ಕೂ ಸಿದ್ಧ. ಅವನು ಹೋಗ್ತಿದ್ರೆ ನನ್ನ ಹೆತ್ತ ಮಗ ಹೋಗೋ ಹೋಗ್ತಿದ್ದಾನೇನೋ ಅಂತ ಅನ್ನಿಸ್ತಿದೆ ರೀ.
ಹಾಗಾದ್ರೆ ಸರ್ದಾ,
ಹ್ಮ್
ನಾನು ಬಿಡೋದೊಂದು ಕೇಳ್ತೀನಿ, ಕೊಡ್ತೀಯಾ?
ಏನ್ರಿ, ನನ್ನ ತವರಿನ ತಮ್ಮನಿಗೋಸ್ಕರನೂ ನಾನು ತ್ಯಾಗ ಮಾಡ್ತೀನಿ, ನನ್ನ ಮಕ್ಕಳಿಗೋಸ್ಕರನೂ ತ್ಯಾಗ ಮಾಡ್ತೀನಿ, ಹಾಗೆ ನನ್ನ ಕುತ್ತಿಗೆ ತಾಳಿ ಕಟ್ಟಿದ ಈ ಗಂಡನಿಗೋಸ್ಕರನೂ ತ್ಯಾಗ ಮಾಡ್ತೀನಿ. ಏನ್ರಿ?
ಅಲ್ವೇ, ನಾವು ಮದುವೆಗೆ ಮುಂಚೆ ಕೆರೆ ಏರಿ ಮೇಲೆ ಆಡ್ತಿಲ್ಲ ಪ್ರೇಮಗೀತೆ, ಅದನ್ನ ಹಾಡೆ.
ಹಾ ಅಲ್ಲ ರೀ, ಮಕ್ಳು ಆಳೆ ಎದೆ ಉದ್ದಕ್ಕೆ ಬೆಳೆದು ನಿಂತಿದ್ದಾರೆ, ಈಗ ಪ್ರೇಮ ಗೀತೆ ಬೇಕಂತೆ. ಹೋಗಿ, ಏನ್ ಹುಡುಗಾಟ ನಿಮ್ದು ಬೆಳ್ ಬೆಳಗ್ಗೆ.
ಅಲ್ವೇ, ಅಳಿಯ ಬಂದ್ರೆ ಅತ್ತೆ ನಮ್ಮ ಮಾವ ಪ್ರೀತಿ ಮಾಡ್ಬಾರ್ದು ಅಂತ ಹೇಳಿದ್ರೇನೆ.
ಹ್ಮ್ ಹ್ಮ್
ಪ್ರೀತಿ ಮಾಡಕ್ ಬೇಕಾಗಿರೋದು ವಯಸ್ಸಲ್ವ ಕಣೆ, ಪ್ರೇಮದ ಅನುರಾಗದ ಗೀತೆ.
ಇನ್ನೇನು? ಹೌದಾ?
ಹೌದು,
ಸರಿ, ನಾನೇನೋ ಹಾಡ್ತೀನಿ, ನನ್ನ ಜೊತೆ ನೀವು ಹಾಡ್ತೀರಾ ತಾನೆ?
ನನ್ನ ಅರ್ಧಾಂಗಿ ಬಾಯಿ ಬಿಟ್ಟು ಕೇಳದೆಚ್ಚ, ನಾವು ಹಾಡದೆಚ್ಚ.
ಹ್ಮ್ ಆಹಾ, ನೋಡ್ದಾ, ಇಷ್ಟೊತ್ತವರೆಗೂ ಪೂಸಿ ಹೊಡಿತಿದ್ರು, ಈಗ ನಾನು ಅರ್ಧಾಂಗಿ ಕೇಳಿದ್ರು ಅಂತ. ಹ್ಮ್.